Hi friends, welcome to Unboxing Kannada. ನಾನು ಚನ್ನರಾಯಪಟ್ಟಣಕ್ಕೆ ಬಂದಿದ್ದೇನೆ ಇವತ್ತು. ಚನ್ನರಾಯಪಟ್ಟಣದಿಂದ ನಾನು ನಮ್ಮ ಕಿಕ್ಕೇರಿ ಅಂತ ಹೇಳುವಂಥ ಒಂದು ಗ್ರಾಮದ ಕಡೆಗೆ ಹೋಗ್ತಾ ಇರ್ಬೇಕಂದ್ರೆ ನನಗೆ ಇಲ್ಲಿ ರೋಡ್ ಸೈಡಲ್ಲಿ ಈ ಒಂದು ಶುಂಠಿ ಏನು ಬರುತ್ತೆ, ಶುಂಠಿನ ಲಾರಿಗೆ ಲೋಡ್ ಮಾಡುವಂತಹ ಒಂದು ಸೀನನ್ನು ನೋಡಿದೆ. ಈ ಶುಂಠಿ ನಮ್ಮ ಈ- ಈ ಒಂದು ಶುಂಠಿನ ಬೆಳಿಬೇಕಂದ್ರೆ ಎಷ್ಟು ಕೆಲಸ ಇದೆ, ಆದರೆ ಅದಕ್ಕೆ ಈ ಬೆಳೆಗಾರರಿಗೆ ಎಷ್ಟು ರೇಟ್ ಸಿಗತ್ತೆ, ಇವು ಶುಂಠಿ ಎಲ್ಲಿಗೆ ಹೋಗುತ್ತೆ, ಎಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಾನು ಈ ಒಂದು ಏನು ಶುಂಠಿ ಬೆಳೆಗಾರರಿದ್ದಾರೆ ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಈ ಶುಂಠಿ ನಮ್ಮ ಊರಿಗೆ ತಲುಪಬೇಕಂತ ಹೇಳಿದ್ರೆ ತುಂಬಾ ಬೆಲೆ ಇರುತ್ತೆ. ಆದರೆ ಇಲ್ಲಿ ಬೆಳೆಗಾರರಿಗೆ ಸಿಗುವಂತಹ ಈ ಒಂದು ಸಣ್ಣ ಮೊತ್ತ ಎಷ್ಟಿರುತ್ತೆ ಅಂತ ಹೇಳುವಂತಹ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಎಲ್ಲವನ್ನು ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ನಾವು ಈ ಒಂದು ಶುಂಠಿಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಮ್ಮ ನಮಸ್ಕಾರ. ಈ ಒಂದು ಶುಂಠಿ ಇದೆಯಲ್ಲ, ಈ ಶುಂಠಿಯನ್ನ ಬೆಳಿಬೇಕಂದ್ರೆ ಟೋಟಲ್ ಆಗಿ ಎಷ್ಟು ಟೈಮ್ ಬೇಕಾಗ್ತದೆ?
ವರ್ಷ ಆದ್ರೂ ಆಗ್ಬೋದು, ಹತ್ತು ತಿಂಗ್ಳು ಕೀಳ್ತಾರೆ, ವರ್ಷ ಆದ್ರೂ ಆಗ್ಬೋದು, ಇಲ್ಲಾಂದ್ರೆ ಹತ್ತು ತಿಂಗ್ಳು ಕೀಳ್ತಾರೆ, ಆ ರೀತಿ ಇದು. ಈಗ ಶುಂಠಿ ಬಿತ್ತನೆ ಅಂದ್ರೆ ವರ್ಷ ಬೇಕು, ವರ್ಷ ತನಕ ಅಂದ್ರೆ ಹನ್ನೆರಡು ತಿಂಗ್ಳು ಬೇಕು. ಈಗ ಬಿ ಈಗ ಬೇಗನೆ ಕೀಳ್ತಾರೆ, ಸೊ ರೋಗ ಬಿದ್ಬಿಟ್ಟೈತೆ ಅಂತ ಅವಾಗ ಎಂಟ್ ತಿಂಗ್ಳು ಒಂಬತ್ ತಿಂಗ್ಳಿಗೆಲ್ಲ ಕೀಳ್ತಾರೆ, ಅಷ್ಟು ಬೇಗ ಕೀಳ್ತಾರೆ.
ಓಕೆ, ಅಷ್ಟು ಬೇಗ ಹೋಗುತ್ತೆ.
ಇದು ಚೆನ್ನಾಗಿದ್ರೆ ಒಂದ ಒಂಬತ್ ಹತ್ ತಿಂಗ್ಳಿಗೆಲ್ಲ ಕಿತ್ತಾಕ್ಬೋದಲ್ಲ ಅಣ್ಣ? ಹತ್ ತಿಂಗ್ಳು ಹತ್ ತಿಂಗ್ಳು ಕರೆಕ್ಟ್.
ಓಕೆ, ಹತ್ತು ತಿಂಗಳು ಟೈಮ್ ಬೇಕಾಗತ್ತಲ್ಲ.
ಹಾ
ಇದು ಇವಾಗ ನಿಮಗೆ ಒಂದೊಂದು ಮೂಟೆ ರೀತಿಯಲ್ಲಿ ನಿಮಗೆ ಇದು ಲೋಡ್ ಹೋಗುವಂಥದ್ದು.
ಹಾ ಒಂದೊಂದ್ ಮೂಟೆಲಿ ಲೋಡ್ ಹೋಗಂತೆ ಇದು.
ಓಕೆ, ನೀವು ಎಷ್ಟು ಏರಿಯಾದಲ್ಲಿ ಇದನ್ನು ಬೆಳೆಸಿರುವಂಥದ್ದು?
ನಾವೊಂದು ಈಗ ಒಂದ್ ಎಕರೆಗೆ ಹಾಕಿದ್ದು, ಇವಾಗ ಎಷ್ಟಾಗೈತೆ ಅಂತ ಗೊತ್ತಿಲ್ಲ.
ಓಕೆ
ಇದೇ ಫಸ್ಟ್ ನಾವ್ ಕೊಡ್ತಾ ಇರೋದು, ಇದೇ ಫಸ್ಟ್
ಓಕೆ ಓಕೆ ನೀವು ಕೊಡ್ತಾ ಇರೋದು ಇದೇ ಫಸ್ಟು. ಓಕೆ, ಅಂದರೆ ಈ ಒಂದು ಲೋಡು ಆಗಿರುವಂಥ ನಿಮ್ಮದೇ ಇಲ್ಲಿ.
ಲೋಡು. ಈಗ ಎರಡ್ ಮೂರ್ ಕಡೆ ಆಗ್ ಆಗ್ ಬಂದೈತೆ.
ಓಕೆ, ಆ ನಂತರ
ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಇರುತ್ತೆ ಸ್ವಲ್ಪ ಸ್ವಲ್ಪ ಆ ಕಡೆ ಆ ಲೋಡ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹಾಕೊಂಡು ಹೋಗ್ತಾರೆ.
ಅಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗುವಂಥದ್ದು, ಹಾಕೊಂಡು ಹೋಗುವಂಥದ್ದು.
ಇದೆ ಅಂದ್ರೆ ಶುಂಠಿ ನಾವು ಏನು ಮಾಡೋದು, ಬರೀ ಗೊಬ್ಬರ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಗೊಬ್ಬರ, ಬೇವಿನ ಹಿಂಡಿ ಸಾವಿರ, ಅಷ್ಟು ಒಂದು ಎಕರೆಗೆ ಎತ್ತಾಗ ಹೋದ್ರೆ ಎಷ್ಟು ಮಾಡಿ ನಾವು ಬಗರ್ಸ್ಕೋಬೇಕು ಅಂತ ಅಂದ್ರೆ ಏನು ನಮ್ಮ ರೈತರಿಗೆ ಏನು ಉಳಿಯಕ್ಕಲ್ಲ ಆಯ್ತು.
ಎರಡು ವಿಷಯ ವರ್ಷ ಕೊಂಡಾಡ್ಕೊಂಡು.
ಏನೇ ಮಾಡಿದ್ರು ಯಾವ್ದ್ರಲ್ಲೂ ಬೆಲೆನೂ ಇಲ್ಲ, ಬೆಳೆನೂ ಕೊಡ್ತಾ ಇಲ್ಲ.
ಅಂದರೆ ಇದು ಅಂದ್ರೆ ಹಂಗಲ್ಲ, ಅಲ್ಲ ಹಂಗಲ್ಲ, ಈ ಒಂದು ಶುಂಠಿ ಬೆಳಿಬೇಕಂದ್ರೆ ನಿಮಗೆ ಎಷ್ಟು ಖರ್ಚಾಗತ್ತೆ? ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿಂದ ನಿಮಗೆ ಎಷ್ಟು ಖರ್ಚಾಗತ್ತೆ ಅಂತ ಹೇಳೋದು.
ಒಂದು ಎಕರೆಗೆ ಸಹ ಎತ್ತಾಗ ಹೋದ್ರೆ ಒಂದು ಕಾಲು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಖರ್ಚು ಬರ್ತದೆ
ಖರ್ಚು ಬರುತ್ತೆ. ಲೋಡ್ ಮಾಡಿದಾಗ ನಿಮ್ಗೊಂದು ಒಂದೂವರೆ ಲಕ್ಷ ರೂಪಾಯಿ, ಒಂದು ಮುಕ್ಕಾಲು ಲಕ್ಷ ರೂಪಾಯಿ ಸಿಗ್ಬೋದು, ಅಷ್ಟು ಸಿಗುತ್ತೆ.
ನಾವು ಒಂದು ಮುಕ್ಕಾಲು ಲಕ್ಷ ರೂಪಾಯಿ ಖರ್ಚು ಬರ್ತದೆ, ಅಷ್ಟು ಸಿಗ್ತದೆ. ಸಿಗ್ತದೆ ಅಂದ್ರೆ ಖರ್ಚೆಲ್ಲ ಕಳೆದ್ರು ಅದ್ರ ಮ್ಯಾಲೆ ನಮ್ಗೆ ಈ ತರ ಖರ್ಚು ಬರ್ತಾ ಕೂತದೆ. ಏನೇ ಮಾಡಿದ್ರು ನಮ್ಗೆ ಮೇಂಟೈನ್ ಮಾಡಕ್ ಆಯ್ತಾ ಇಲ್ಲ. ಹೋದ್ ಸರಿ ಬೆಳೆ ಸಿಕ್ತು, ಈ ವರ್ಷ ಬೆಳೆನೇ ಇಲ್ಲ. ಬೆಳೆ ಅಂತಂದ್ರೆ ಈ ಮಾರ್ಕೆಟೇ ಇಲ್ಲ. ಅವ್ರು ಹೇಳ್ತಾ ಮಾರ್ಕೆಟ್ ಇಲ್ಲ, ಮಾರ್ಕೆಟ್ ಅಂತ ಸಾರಿ ಸಾವಿರದ ಇನ್ನೂರು ರೂಪಾಯಿ ಬೆಲೆ. ಅದ್ರ ಖರ್ಚೆಲ್ಲ ಇದೆಲ್ಲ ಕಳೆದ್ರು ಏನು ನಮ್ಗೆ ಉಳಿತಾನೂ ಇಲ್ಲ. ಹೆಂಗ್ ಮಾಡೋದು, ಯಾವ ಮೇಂಟೈನ್ ಮಾಡೋದು, ಏನ್ ಮಾಡೋದು ಅನ್ನೋದು ನಮ್ಗೆ ಗೊತ್ತಾಯ್ತಾ ಇಲ್ಲ.
ಅಲ್ಲ, ರೈತರಿಗೆ ಅದೊಂದು ಕಷ್ಟನೇ ಎಲ್ಲ ಫೀಲ್ಡಲ್ಲಿ ಕೂಡ.
ಹಾ, ಕಷ್ಟ, ಹಾ ಸಿಕ್ಕಾಪಟ್ಟೆ ಕಷ್ಟ.
ರೈತರಿಗೆ, ಕೃಷಿಕರಿಗೆ ಅಂತೂ ತುಂಬಾ ಕಷ್ಟ. ಯಾಕಂದ್ರೆ ಕೃಷಿ ಬೆಳೆಯುವಂಥದ್ದು ಕಷ್ಟ.
ಹಾ, ಕಷ್ಟ ಕಷ್ಟ, ಬೆಳೆಯುವಂಥದ್ದು ಕಷ್ಟ. ಔಷಧಿ, ಕಳೆ ಔಷಧಿ, ಗೊಬ್ಬರ, ನೀ ಅವಕ್ಕೆಲ್ಲ ನೀರು ಅವೆಲ್ಲ ಮೇಂಟೈನ್ ಮಾಡೋ ಅಂತ ಅಂದ್ರೆ ಆಳಿಗೆ ಐನೂರು ರೂಪಾಯಿ, ಏನು ಉಳಿತಾನೆ ಇಲ್ಲ ನಮ್ಗೆ. ಮ್ಯಾಲೆ ಈಗ ಒಂದೊಂದು ಲಕ್ಷ ಮ್ಯಾಲೆ ಬಂದ್ಬಿಟ್ಟಿದೆ ಖರ್ಚು.
ನಿಧಿನೇ ಇಲ್ಲ. ಗೊಬ್ಬರ, ನೀರು, ಆಳು, ಮನೆ ಜನ ಮಾಡಿದ್ರು ಅದರಲ್ಲಿ ಮೇಂಟೈನ್ ಮಾಡಕ್ ಆಯ್ತಾ ಇಲ್ಲ. ಅವಕ್ಕೆಲ್ಲ ರೋಗ, ಔಷಧಿ ಸಿಕ್ಕಾಬಟ್ಟೆ ರೈಟು, ಗೊಬ್ಬರ ಸಿಕ್ಕಾಬಟ್ಟೆ ರೈಟು, ಆಳುಗಳ್ಗೆ ಐನೂರು ರೂಪಾಯಿ. ನಾವು ಮನೆ ಜನ ಎಲ್ಲ ಗೇದಿ ಏನು ಮಾಡು ಏನೂ ಪ್ರಯೋಜನ ಇಲ್ಲ. ಹಂಗಾಗಿ
ಒಟ್ಟಿನಲ್ಲಿ ಕೃಷಿ ಅಂತ ಹೇಳುವಂಥದ್ದು ಇನ್ನೂ ಕಷ್ಟವೇ.
ಖುಷಿ. ಹಾಂ ಹಾಂ ಕಷ್ಟ ಅಂದ್ರೆ ಕಷ್ಟನೇ ಕಷ್ಟನೇ.
ಕೃಷಿ ಅಂತ ಹೇಳುವಂಥದ್ದು
ನಮ್ದು ಇಲ್ಲೇ ಒಂದೇ ತವೆ ಜಮೀನು, ತೋಟ ಎಲ್ಲ.
ನೋಡಿ, ಇದು ಈ ಕೃಷಿಯ ಬಗ್ಗೆ ಇರುವಂತಹ ಒಂದು ಕೃಷಿಕರ ಮನದಾಳದ ಮಾತೈತೆ.
ಹೌದು ಹೌದು.
ಯಾಕಂದ್ರೆ ಅವರು ಕೂಡ ತುಂಬಾ ಬೇಸರದಿಂದ ಹೇಳ್ತಾ ಇರುವಂತಹ ಮಾತು ಇದು. ಆ, ಕೃಷಿ ಮಾಡೋದು ಕಷ್ಟ ಅಲ್ಲ, ಆದ್ರೆ ಬೆಲೆ ಸಿಗೋದಿಲ್ಲ, ಅಂದ್ರೆ ನಾವು ನಿರೀಕ್ಷಿಸಿದ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳುವಾಗ ಅದು ತುಂಬಾ ಬೇಜಾರಾಗುತ್ತೆ ಅಂತ ಹೇಳುವಂಥದ್ದನ್ನು ಅವರು ಹೇಳಿದ್ರು. ಆ, ಖರ್ಚಿದೆ, ಅದಕ್ಕೆ ಇನ್ವೆಸ್ಟ್ ಮಾಡೋದು ಮಾತ್ರ ಅಲ್ಲ, ಅದರ ಜೊತೆಗೆ ಇನ್ವೆಸ್ಟ್ ಮಾಡಿದ ಕೂಡಲೇ ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಹಾಕಬೇಕು. ಯಾಕಂದ್ರೆ ಗೊಬ್ ಗೊಬ್ಬರದಿಂದ ಹಿಡಿದು ಅದಕ್ಕೆ ಮದ್ದು ಬಿಡೋದಂತ ಹಿಡಿದು ಅದಕ್ಕೆ ಸಂಬಳ ಲೆಕ್ಕ ಹಾಕಬೇಕು, ಎಲ್ಲನೂ ಲೆಕ್ಕ ಹಾಕಿ ಈ ಸುಮಾರು ಒಂದು ಕಾಲರಷ್ಟು ಇನ್ವೆಸ್ಟ್ ಮಾಡಿ, ಒಂದು ಕಾಲು ಲಕ್ಷ ಇನ್ವೆಸ್ಟ್ ಮಾಡಿ ಒಂದು ಎಕರೆಗೆ ಅದರಲ್ಲಿ ಮಾರಾಟ ಮಾಡಿದಾಗ ಸಿಗುವಂಥ ಒಂದು ಮುಕ್ಕಾಲು ಲಕ್ಷ, ಈ ಒಂದು ಐವತ್ತು ಸಾವಿರ ರೂಪಾಯಿಗೆ ಒಂದು ವರ್ಷ ನಾವು ದುಡಿಬೇಕು. ಅಷ್ಟು ಕಷ್ಟಪಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೆ ಪ್ರತಿದಿನ ದುಡಿದು ಈ ಒಂದು ಇಷ್ಟು ಸಿಕ್ಕಿದ್ರೆ ಸಾಕಾಗತ್ತಂತ ಹೇಳುವಂಥ, ಅದು ಅಷ್ಟು ಸಿಕ್ಕಿದ್ರೆ ಸಿಕ್ತು, ಕೆಲವೊಂದು ಸಂದರ್ಭಗಳಲ್ಲಿ ಅದು ಕೂಡ ಇಲ್ಲ, ಏನು ಮಾಡೋಕ್ಕಾಗತ್ತೆ ಅಂತ ಹೇಳುವಂತಹ ಮಾತನ್ನು ಕೂಡ ಅವರು ಹೇಳಿದರು. ತುಂಬ ಬೇಸರದ ಸಂಗತಿ ಅಲ್ವಾ ಇದೆಲ್ಲ. ನೀವು ಏ ನಿಮ್ಮ ಅಭಿಪ್ರಾಯ ತಿಳಿಸಿ ಆಯಿತಾ? ಯಾಕಂದರೆ ನೀವು ಕೂಡ ಕೃಷಿಕರಾಗಿದ್ದರೆ ಅದರ ಕಷ್ಟ ಏನಿದೆ, ಅದರ ನಷ್ಟ ಏನಿದೆ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ.
ಕಷ್ಟ ಸುಖ ಎಲ್ಲ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಒಂದು ಏನಾದ್ರು ಏನಿಲ್ಲ ಸರ್, ಇದು ಏನು ಸುಖನೇ ಇಲ್ಲ ಸರ್, ಬರೀ ಕಷ್ಟನೇ. ಅಂದ್ರೆ ಬೆಲೆ ಇಲ್ಲ, ಮಾರ್ಕೆಟ್ ಇಲ್ಲ. ಮಾರ್ಕೆಟ್ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅವ್ರು ಕೇಳಿದ್ರೆ ಮಾರ್ಕೆಟ್ ಇಲ್ಲ ಮಾರ್ಕೆಟ್ ಇಲ್ಲ ಅಂತಾರೆ, ಅದು ಬಿಡೋದು ಇಲ್ಲ. ನಾವು ಕೀಳಲೇಬೇಕು ಸರ್, ಅದು ಯಾಕೆ ಕಾರಣಕ್ಕೂ ಕಿತ್ತೆ ಹಾಕ್ಲೇಬೇಕು, ಅದು ಏನೇ ಆದ್ರೂ.
ನೀವು ಇದು ಫಸ್ಟ್ ಟೈಮ್ ಹಾಕ್ಸಿರೋದಾ ಶುಂಠಿ?
ಫಸ್ಟ್ ಟೈಮು ಹೋದ್ ಸರಿ ರೈಟ್ ಸಿಕ್ತು, ಈ ವರ್ಷ ಬಿದ್ದಾಯ್ತು. ಅಂದ್ರೆ ಬರೀ ಹನ್ನೆರಡು ಸಾವಿರದ ಇನ್ನೂರು ರೂಪಾಯಿ ಒಂದು ಮೂಟೆ, ಒಂದು ಅರವತ್ತು ಕೆ ಜಿ ಚೀಲ, ಎರಡು ಕೆ ಜಿ ವೇಸ್ಟೇಜು, ಇನ್ನೂರು ಗ್ರಾಮು ಮಣ್ಣೊಂದು ಎಲ್ಲನ ಕಳೆದು ನಮಗೆ ಸಿಕ್ಕದೆ ಇನ್ನು ಐವತ್ತೆಂಟು ಕೆ ಜಿ ಶುಂಠಿ ದುಡ್ಡು. ಅದರಲ್ಲಿ ಹನ್ನೆರಡು ಸಾವಿರದ ಇನ್ನೂರು ರೂಪಾಯಿ ದುಡ್ಡು. ಅದರಲ್ಲಿ ಖರ್ಚೆಲ್ಲ ಕಳೀರಿ, ಎಷ್ಟು ಬರ್ತದೆ ನಮಗೆ? ಕಿತ್ತಿ, ಕೂಲಿ, ಟ್ಯಾಕ್ಟ್ರ್ ಏರಿರೋದು ಖರ್ಚು
ಕರೆಕ್ಟ್, ಎಲ್ಲನೂ ಖರ್ಚು ಲೆಕ್ಕ ಹಾಕಿದರೆ
ಎಲ್ಲಿ ಹೋಗ್ಬೇಕು ನೋಡಿ, ಯಾಕೆ ಮಾಡ್ಬೇಕು, ಏನು ಮಾಡ್ಬೇಕು, ನಮ್ಮ ರೈತರಿಂದ ಏನು ಮಾಡ್ಬೇಕು, ನೀನು ವಿಷ ಕುಡಿಬೇಕೋ ಇಲ್ಲ ಇರಬೇಕೋ ಅನ್ನೋದು ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ಸರ್ಕಾರದಿಂದ ನಿಮ್ಗೆ ಏನು ಪ್ರೋತ್ಸಾಹ ಧನ ಅಂತ ಏನು ಸಿಗ್ತಾ ಇಲ್ಲ?
ಏನು ಉಪಯೋಗ ಇಲ್ಲ ಸರ್, ಏನು ಇಲ್ಲ. ಯಾವ ಗೌರ್ಮೆಂಟ್ ಸುಮ್ಮನೆ ಹೇಳ್ತಾರೆ, ಆ ಕೃಷಿ ಇಲಾಖೆ ಕೊಡ್ತಾರೆ, ಅದ್ ಕೊಡ್ತಾರೆ, ಇದ್ ಕೊಡ್ತಾರೆ ಅಂತಾರೆ ಸರ್. ಎಲ್ಲ ದೊಡ್ಡರು ತಿಂತಾರೆ ಸರ್, ಬಡವ್ರಿಗೆ ಎಂಥದ್ದು ಸಿಗ್ತಾ ಇಲ್ಲ ಸರ್. ಅಲ್ಲಿ ಆ ಡಾಕ್ಯುಮೆಂಟು ಆ ಡಾಕ್ಯುಮೆಂಟ್ ಹೇಳೋರೆ ನಮಗೆ ಎಲ್ಲ ಬೆಚ್ಚ ಬೀಳ್ತದೆ, ಅದ್ ತಗೊಬನ್ನಿ, ಇದು ತಗೊಬನ್ನಿ, ಆ ಡಾಕ್ಯುಮೆಂಟ್ ತಗೊಬನ್ನಿ, ಈ ಡಾಕ್ಯುಮೆಂಟ್ ಅದಕ್ಕೆ ಸಾಕು ಬೇಡ, ಇಲ್ಲಿಗೆ ಲಾಸ್ಟ್ ಮಾಡ್ಬಿಟ್ಟು ಏನೋ ಮಾಡುವ.
ಓದಿರೋರ್ಗೆ ಮೇನ್ ಇವತ್ತು, ಏನು ಓದಿಲ್ದೇನೆ ಇರೋರ್ಗೆ ಏನು
ಇನ್ನು ಶುಂಠಿ ಹಾಕಲ್ಲ ನೀವು?
ಇನ್ನೇನು ಮಾಡೋದು ಸರ್, ಇಲ್ಲಿಗೆ ಇಷ್ಟೊಂದು ಖರ್ಚು ಬರ್ತಾ ಇದೆ. ಈಗ ಏಳು ಸಾವಿರ ಏಳು ಸಾವಿರ ರೂಪಾಯಿ ಒಂದು ಅರವತ್ತು ಕೆಜಿ ಚೀಲ ತಂದು ಹಾಕಿ ಈಗ ಹನ್ನೆರಡು ನೂರು ರೂಪಾಯಿ ಅಂದ್ರೆ ಸಾವಿರದ ಇನ್ನೂರು ರೂಪಾಯಿ ಬೆಲೆ ಸಿಗ್ತಾ ಇದೆ.
ಕರೆಕ್ಟಾ?
ಎಲ್ಲಿ ಬಂದು ನೋಡಿ ನೀವೇ, ವರ್ಷ ಗಂಟ ಮಾಡಿ ನೀರು ಬಿಟ್ಟು ಗೊಬ್ಬರ ತಂದು ಹಾಕಿ ಎಲ್ಲನೂ ಮಾಡಿ ಆಳು ಕೊಟ್ಟು ಏನು ಉಳಿತದ್ರೆ ಉಳಿತದೆ?
ಕರೆಕ್ಟ್.
ಇದೆಲ್ಲ ಕೃಷಿಕರ ಒಂದು ನೋವು.
ನೋವು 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 ಯೋಚನೆ. ಇನ್ನು ನಾಲ್ಕು ಗಂಟೆ ರಾತ್ರಿಗೆ ಹೇಳ್ಬೇಕು ರೈತರು ಅಂತ ಅಂದ್ಮೇಲೆ ಮಾಡ್ಬೇಕು, ತಿರ್ಗಾ ಬೆಳಿಗ್ಗೆ ಹೇಳ್ಬೇಕು. ಒಂದು
ನೀವು ಬೇರೆ ಏನು ಕೃಷಿ ಮಾಡ್ತಾ ಇದ್ದೀರಿ ಇದ್ರ ಜೊತೆಗೆ? ಬೇರೆ
ಇದ್ರ ಜೊತೆ ಸರ್ ನಾವು ಮಾಡ್ತಾ ಇರೋದು ಅಡಿಕೆ, ತೆಂಗು, ಬಾಳೆ, ಭತ್ತ.
ಓಕೆ, ಇದೆಲ್ಲ ಇಲ್ಲಿ ನಡೀತಾ ಇದೆ.
ಹ್ಮ್ ನಡೀತಾ ಇದೆ ಭತ್ತ, ರಾಗಿ.
ಇದು ಕರೆಕ್ಟ್ ಪ್ಲೇಸ್ ಯಾವುದು? ಇದು ಮಂಡ್ಯ ಜಿಲ್ಲೆಯ?
ಇದು ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ. ಅದು ಕೆ ಆರ್ ಪೇಟೆ.
ಹಾ, ಕೆ ಆರ್ ಪೇಟೆ ಬರುತ್ತಲ್ಲ. ಓಕೆ,
ಭಾರಿ ಕಷ್ಟ ಸರ್ ನಮಗೂ, ಭಾರಿ ಇದು ಬೆಳಿಬೇಕು.
ಇಲ್ಲಿ ನೀರಿದ್ದೆಲ್ಲ ಹೇಗೆ ಸಮಸ್ಯೆ ಇದೆಯಾ ನಿಮಗೆ?
ಇಲ್ಲ ಸರ್, ನೀರು ಸರ್ ಬೋರು ಬೋರ್ ಹಾಕ್ಸ್ಕೊಂಡಿದ್ದೀವಿ ಸರ್. ಅದಕ್ಕೂ ಮೋಟ್ರ್ ಎಲ್ಲ ಕೆಟ್ಟೋಗ್ತದೆ ಸರ್. ಒಂದೊಂದು ಸರಿ ಖರ್ಚು ಹತ್ತು ಸಾವಿರ ಇಪ್ಪತ್ತು ಸಾವಿರ ಖರ್ಚು ಬರ್ತದೆ ಸರ್. ಅವಕ್ಕೂ ಈಗ ಕರೆಂಟು ಅವೆಲ್ಲ ಅವಕ್ಕೂ ಭಾರಿ ಕಷ್ಟ ಇದೆ ಸರ್ ನಮಗೂ. ಭಾರಿ ಮಾಡಬೇಕು ಅಂತ ಅಂದ್ರೆ ಆಳು ಪಾಳೆಲ್ಲ ಕಡ್ಕೊಂಡು, ಬೆಲೆ ಮಾರ್ಕೆಟ್ ಇಲ್ಲ, ಏನಿಲ್ಲ. ಹೇಳಕ್ ಹೋದ್ರೆ ಮಾರ್ಕೆಟ್ ಇಲ್ಲ ಅಂತಾರೆ, ಒಂದು ತರಕಾರಿ ತಗೊಂಡವ್ರು ಮಾರ್ಕೆಟ್ ಇಲ್ಲ ಅಂತಾರೆ. ನಾವ್ ಹ್ಯಾಂಗ್ ಮಾಡೋದು ಸರ್? ಮಾಡೋದಕ್ಕೆ ಆಳು ಕಡ್ಕೊಂಡು ಹೆಂಗೋ ಹೊತ್ತಾಗಿ ಜೀವನ ಸಾಕ್ಬೇಕು ಸರ್.
ಕರೆಕ್ಟ್
ಜೀವನ ಸಾಕೋದು ಮುಂದೆ ನಡೆಯೋದಿಲ್ಲ ಸರ್. ನಾವ್ ಏನೋ ಮಾಡೋದು.
ಕರೆಕ್ಟ್. ಓಕೆ ಸರ್, ಧನ್ಯವಾದ.
Okay sir.
ಈ ಶುಂಠಿ ಲೋಡ್ ಆಗೋದು ಹೇಗೆ ಅಂತ ಹೇಳಿದ್ರೆ, ಇದನ್ನ ಚೀಲಕ್ಕೆ ಅಂದ್ರೆ ಒಂದು ಏನು ಗೋಣಿ ಚೀಲ ಇದೆ, ಈ ಗೋಣಿ ಚೀಲಕ್ಕೆ ತುಂಬ್ತಾರೆ. ತುಂಬಿಕೊಂಡು ಅದನ್ನ ಒಂದು ಗೋಣಿ ಚೀಲಕ್ಕೆ ಇಷ್ಟು ಅಂತ ಹೇಳುವಂತ ಒಂದು ರೇಟ್ ಫಿಕ್ಸ್ ಆಗಿರುತ್ತೆ. ಅದು ಸಾವಿರದಿಂದ ಒಂದೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಬೇರೆ ಬೇರೆ ಜನರಲ್ಲಿ ಬೇರೆ ಬೇರೆ ಅಂದ್ರೆ ಒಂದೊಂದು ಏರಿಯಾದಲ್ಲಿ ಇರುವಂತಹ ಶುಂಠಿಗೆ ಒಂದೊಂದು ರೇಟ್ ಇರುತ್ತೆ. ಇದರಲ್ಲಿ ಮೂರು ನಾಲ್ಕು ಜನ ಮಧ್ಯವರ್ತಿಗಳಿರ್ತಾರೆ. ನೇರವಾಗಿ ಗ್ರಾಹಕ ಏನೋ ಕೃಷಿಕರು ಇರ್ತಾರೆ, ಕೃಷಿಕರಿಂದ ಬೆಳೆಗಾರರು ಇರ್ತಾರೆ, ಬೆಳೆಗಾರರಿಂದ ನೇರವಾಗಿ ಮಾರ್ಕೆಟಿಗೆ ಹೋಗುವಂಥದ್ದಲ್ಲ. ಇಲ್ಲಿಂದ ಒಬ್ರು ಏಜೆಂಟಿಗೆ ಹೋಗಿರುತ್ತೆ, ಅಲ್ಲಿಂದ ಇನ್ನೊಬ್ರು ಏಜೆಂಟಿಗೆ ಹೋಗಿರುತ್ತೆ, ಅಲ್ಲಿಂದ ಮತ್ತೊಬ್ಬರು ಏಜೆಂಟಿಗೆ ಹೋಗಿರುತ್ತೆ. ಈ ರೀತಿ ಬೇರೆ ಬೇರೆ ಏಜೆಂಟ್ಗಳ ಕೈಗೆ ಹೋಗಿ ಆ ನಂತರ ಕೊನೆಗೆ ಇದು ಲೋಡ್ ಆಗುವಂಥದ್ದು. ಇದು ಇವಾಗ ಲೋಡ್ ಆಗ್ತಿರುವಂತಹ ಇದು ಈ ಶುಂಠಿ ಇವತ್ತು ಉತ್ತರ ಪ್ರದೇಶದ ಗೋರಖ್ಪುರಕ್ಕೆ ಹೋಗ್ತಾ ಇದೆ. ಅಂದ್ರೆ ನಮ್ಮ ಮಂಡ್ಯ ಜಿಲ್ಲೆಯಿಂದ ಉತ್ತರ ಪ್ರದೇಶದ ಗೋರಖ್ಪುರಕ್ಕೆ ಹೋಗ್ತಾ ಇರುವಂತಹ ಶುಂಠಿ ಇದು. ಈ ಶುಂಠಿಯಲ್ಲಿ ಕೂಡ ಅದೇ ರೀತಿ ನಿಮಗೆ ಬೇರೆ ಬೇರೆ ಅಂದ್ರೆ ಸುಮಾರು ಆರು ತಿಂಗಳಿಂದ ಹಿಡಿದು ಒಂದು ವರ್ಷದವರೆಗೆ ಶುಂಠಿ ಬೆಳಿಬೇಕಂತ ಹೇಳುವಂತಹ ಒಂದು ಮಾತನ್ನ ಈ ಬೆಳೆಗಾರರು ಹೇಳಿದ್ರು. ಯಾಕಂತ ಹೇಳಿದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಶುಂಠಿಯನ್ನು ಬೆಳೆದಾಗ ಅದರಲ್ಲಿ ಅದು ಹಾಲಾಗಿ ಹೋಗುವಂಥದ್ದು, ಅಂದ್ರೆ ಅದು ಕೇಡಾಗಿ ಹೋಗುವಂಥದ್ದು. ಈ ರೀತಿಯ ಸಮಸ್ಯೆಗಳು ಬಂದಾಗ, ಹುಳ ಬಂದು ಏನಾದರೂ ಸಮಸ್ಯೆಗಳು ಬಂದಾಗ ಶುಂಠಿಯನ್ನ ಬೇಗನೆ ಕೀಳ್ಬೇಕಾಗುತ್ತೆ ಅಂತ ಹೇಳುವಂಥದ್ದು. ಅಂದ್ರೆ ಇದು ಮಣ್ಣಿನಡಿಯಲ್ಲಿ ಬೆಳೆಯೋ ಕಾರಣ ಇದರಲ್ಲಿ ಫುಲ್ ಮಣ್ಣಿನಿಂದ ಕೂಡಿರುತ್ತೆ. ಇದು ನೋಡಿ, ನನ್ನ ಹಿಂದಿರುವಂತಹ ಈ ಒಂದು ಶುಂಠಿ ಏನಿದೆ, ಈ ಶುಂಠಿ ಪೂರ್ತಿ ಮಣ್ಣಿಂದ ತುಂಬಿರುವಂಥದ್ದು ನೋಡಿ. ಇದು ನೋಡಿ ಈ ರೀತಿ ಇರುತ್ತೆ. ಬಟ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಈ ಹಾಸನ ಕಡೆ ಎಲ್ಲ ಈ ಶುಂಠಿಯನ್ನ ಬೆಳೆದು ಇದನ್ನ ನಂತರ ಟ್ರ್ಯಾಕ್ಟರಿಗೆ ಡೈರೆಕ್ಟ್ ಆಗಿ ಲೋಡ್ ಮಾಡಿಕೊಂಡು ಆನಂತರ ಶುಂಠಿಯನ್ನ ತೊಳೆಯುವಂತಹ ಒಂದು ಪ್ಲೇಸ್ ಬೇರೆನೇ ಇದೆ, ಒಂದು ಮೆಷಿನ್ ಇದೆ. ಆ ಮೆಷಿನ್ಗೆ ಹಾಕಿ ಅದನ್ನ ಕ್ಲೀನ್ ಮಾಡಿ ಆನಂತರ ಮಾರ್ಕೆಟಿಗೆ ಬರುವಂಥದ್ದು. ಎಲ್ಲದಕ್ಕೂ ಕೆಲಸ ಇದೆ, ಖರ್ಚಿದೆ, ಅದನ್ನು ಆನಂತರ ನಮ್ಮ ಮಾರ್ಕೆಟಿಗೆ ಬರುವಂಥದ್ದು. ನಮ್ಮ ಏರಿಯಾದಲ್ಲೆಲ್ಲ ಈ ಒಂದು ಕೆ ಜಿ ಶುಂಠಿ ತಗೋಬೇಕಂತ ಹೇಳಿದ್ರೆ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಆ ರೇಂಜಲ್ಲಿ ಕಡಿಮೆ ಅಂದರೂ ನಡಿ ನಡೀತಾ ಇರುತ್ತೆ ಮಾರ್ಕೆಟ್ ವ್ಯಾಲ್ಯೂ. ಬಟ್ ಇಲ್ಲಿಗೆ ಬಂದಾಗ ನಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿಗೆ ಬೆಳೆಗಾರರಿಂದ ನೇರವಾಗಿ ಸಿಗ್ತದೆ. ಆದರೆ ಇದರಲ್ಲಿ ಮಧ್ಯವರ್ತಿಗಳಿರೋ ಕಾರಣ ಎಲ್ರಿಗೂ ಇದರಲ್ಲಿ ಇರುವಂಥ ಕಮಿಷನ್ ಹೋಗಿ ಆ ನಂತರ ಇದು ಲೋಡ್ ಆಗುವಂಥದ್ದು. ಹಾಗೆ ಈ ಶುಂಠಿ ಅಂತ ಹೇಳುವಂಥದ್ದು ಎಲ್ಲರೂ ಯೂಸ್ ಮಾಡುವಂಥದ್ದು, ಅಂದರೆ ಅಡುಗೆ ಪದಾರ್ಥಕ್ಕೆ ಎಲ್ಲರೂ ಯೂಸ್ ಮಾಡ್ತಾರೆ. ಆದರೆ ಇದು ನೋಡಿ, ಒಂದು ಕ್ವಾಲಿಟಿ ಆಗಿರುವಂಥ ಫ್ರೆಶ್ ಶುಂಠಿ ಇದು. ಇಲ್ಲಿಂದ ಮಾರ್ಕೆಟಿಗೆ ತಲುಪಬೇಕಂದ್ರೆ ಮೂರಿಂದ ನಾಲ್ಕು ದಿನ ಟೈಮ್ ತಗೊಳುತ್ತೆ. ಅಲ್ಲಿಂದ ರಿಟರ್ನ್ ಮಾರ್ಕೆಟಿಗೆ ಹೋಗಿ ಅಲ್ಲಿ ಸೇಲ್ ಆಗುವಂಥದ್ದು. ಇವಿಷ್ಟು ಶುಂಠಿಯ ಶುಂಠಿ ಬೆಳೆಗಾರರಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಇಲ್ಲಾಂದರೆ ಶುಂಠಿಯ ಬಗ್ಗೆ ಇರುವಂತಹ ಕೆಲವೊಂದು ವಿಚಾರಗಳಾಗಿರ್ಬೋದು. ಅಂದರೆ ನಾನು ಈ ಶುಂಠಿ ಲೋಡ್ ಮಾಡುವಲ್ಲಿ ಫಸ್ಟ್ ಟೈಮ್ ಬಂದಿರುವಂಥದ್ದು. ಇದನ್ನು ಈಗ ಏನೋ ಗೋರಖ್ಪುರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ, ಲಾರಿಯಲ್ಲಿ ಲೋಡ್ ಆಗ್ತಾ ಇದೆ. ನಾನು ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ನಮಗೂ ಕೂಡ ಇಲ್ಲಿ ಬಂದಾಗ ಕೆಲವು ಸ್ವಲ್ಪ ಶುಂಠಿಯನ್ನು ಕೊಟ್ಟರು. ತಗೊಂಡು ಹೋಗಿ ಫ್ರೆಶ್ ಶುಂಠಿ ಹೇಗಿದೆ ಅಂತ ನೋಡಿ ಅಂತ ಹೇಳೋದನ್ನು ಇವರು ಈ ಅಮ್ಮ, ಇಲ್ಲಿ ಅಮ್ಮ ಏನಿದ್ರು ಇವರು ಕೊಟ್ಟರು ನಮಗೆ. ಇದನ್ನು ಕೂಡ ಶುಂಠಿಯನ್ನು ಕೂಡ ನಾವು ತಗೊಂಡ್ವಿ. ನೋಡು, ಫ್ರೆಶ್ ಶುಂಠಿಯನ್ನು ತಗೊಂಡು ಹೋಗಿ ನಾವು ಅಡುಗೆಗೆ ಯೂಸ್ ಮಾಡೋಣ. ಇದು ನೋಡಿ, ನನ್ನ ಹಿಂದೆ ಲೋಡಾಗ್ತಾ ಇರುವಂಥದ್ದು ಇದು ಶುಂಠಿಯ ಬ್ಯಾಗ್. ನಮ್ಮ ಮಂಡ್ಯದಿಂದ ಉತ್ತರ ಪ್ರದೇಶದ ಗೋರಖ್ಪುರಕ್ಕೆ ಲೋಡಾಗ್ತಾ ಇರುವಂಥದ್ದು. ಸುಮಾರು ಮೂರು ದಿನಗಳ ಕಾಲ ಇಲ್ಲಿಂದ ಅಲ್ಲಿಗೆ ಜರ್ನಿ ಇದೆ ಅಂತೆ ಇದರ ಡ್ರೈವರ್ ಹೇಳಿದರು. ಅವರು ಮೂರು ದಿನ ತಲುಪ ಅಂದರೆ ಇಲ್ಲಿಂದ ಅಲ್ಲಿ ತಲುಪಬೇಕಂದ್ರೆ ಮೂರು ದಿನ ಟೈಮ್ ತಗೊಳುತ್ತೆ. ಆನಂತರ ಅಲ್ಲಿ ಮಾರ್ಕೆಟಿಗೆ ಹೋಗಿ ಅಲ್ಲಿ ಇದು ಮಾರಾಟ ಆಗುವಂಥದ್ದು. ಎಂಥ ಒಂದು ಅವಸ್ಥೆ ಅಲ್ಲ. ಯಾಕಂದರೆ ನಾವು ನೋಡಿ, ನಮ್ಮ ಕೃಷಿಕರು ಇಲ್ಲಿ ಬೆಳೆದಿರುವಂತಹ ಐಟಮ್ನ ಉತ್ತರ ಪ್ರದೇಶಕ್ಕೆ ಕೂಡ ಕಳಿಸ್ಕೊಡ್ತಾರೆ. ಅಂದರೆ ಎಲ್ಲಿಂದ ಎಲ್ಲಿಗೆ ಒಂದು ಸಂಬಂಧ ಅಂತ ಹೇಳುವಂಥದ್ದು. ಇವಿಷ್ಟು ಈ ಒಂದು ಶುಂಠಿಯ ಬಗೆಗಿನ ಮಾತು. ಇನ್ನು ಕೂಡ ನಾನು ಹೋಗ್ತಾ ಇರಬೇಕಾದ್ರೆ ಬೇರೆ ಬೇರೆ ಯಾವುದೆಲ್ಲ ಕೃಷಿಗಳಿವೆ, ಕೃಷಿಗಳು ರೋಡ್ ಸೈಡ್ ಸಿಗುವಂಥ ಕೃಷಿಗಳ ಬಗ್ಗೆ ಇನ್ನೂ ಕೂಡ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವೇನಾದರೂ ಶುಂಠಿನ ಬೆಳೀತಾ ಇದ್ದರೆ ಯಾವ ರೀತಿ ಇದೆ, ಶುಂಠಿಯ ಬೆಳೆಯಿಂದ ಆಗಿರುವಂಥ ನಷ್ಟ ಇದೆಯಲ್ಲ, ಲಾಭ ಇದೆಯಾ ಶುಂಠಿ ಬೆಳೆಯಿಂದ, ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.